ಅವಧಿ ಸಿಎಂ ಅನ್ನುವಂತಹ ಯತೀಂದ್ರ ಹೇಳಿಕೆಗೆ ಯತೀಂದ್ರಗೆ ಈಗ ಮಾಜಿ ಸಂಸದ dk suresh ತಿರುಗೇಟನ್ನು ಕೊಟ್ಟಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಅವರೇ ಹೈಕಮಾಂಡ್ ಅಲ್ವಾ? ಯತೀಂದ್ರ ಅವರ ಮಾತೇ ನಮಗೆ ವೇದವಾಕ್ಯ ಇದ್ದಂತೆ, ಅವರು ಹೇಳಿದ ಮೇಲೆ ಅದೇ ಫೈನಲ್ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಪೂರ್ಣಾವಧಿ ಸಿಎಂ ಅನ್ನುವಂತಹ ಯತೀಂದ್ರ ಹೇಳಿಕೆಗೆ, ಆ ಒಂದು ಹೇಳಿಕೆಗೆ ಈಗ ಮಾಜಿ ಸಂಸದ dk suresh ತಿರುಗೇಟನ್ನು ಕೊಟ್ಟಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಅವರೇ ಹೈಕಮಾಂಡ್ ಅಲ್ವಾ? ಯತೀಂದ್ರ ಅವರ ಮಾತೇ ನಮಗೆ ವೇದವಾಕ್ಯ ಇದ್ದಂತೆ, ಅವರು ಹೇಳಿದ ಮಾತು ಅದೇ ಫೈನಲ್ ಆಗಿರುತ್ತೆ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಯತೀಂದ್ರಗೆ ಡಿಕೆಶಿ ಸಹೋದರ ಡಿಚ್ಚಿ ಕೊಟ್ಟಿದ್ದಾರೆ. ಎಸ್, dk suresh ಅವರು ಮಾತನಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಸ್ಪಷ್ಟವಾಗಿ ಸಿಗ್ನಲ್ ಬಂದಿದೆ ಅಂತಾನೂ ಕೂಡ ಹೇಳಿದರು.
ನನಗೆ ಗೊತ್ತಿಲ್ಲ, ಅವರಷ್ಟು ತಿಳುವಳಿಕೆ ದೊಡ್ಡವರು ನಾವಲ್ಲ, ಗೊತ್ತಾಯ್ತಲ್ಲ? ಅವ್ರೇನು ಹೇಳ್ತಾರೆ ಅದೇ.
ಸ್ಪಷ್ಟವಾಗಿ ಸಿಗ್ನಲ್ ಬಂದಿದೆ ಅಂತಾನೂ ಕೂಡ ಹೇಳಿದರು.
ನನಗೆ ಗೊತ್ತಿಲ್ಲ, ಅವರಷ್ಟು ತಿಳುವಳಿಕೆ ದೊಡ್ಡವರು ನಾವಲ್ಲ, ಗೊತ್ತಾಯ್ತಲ್ಲ? ಅವ್ರೇನು ಹೇಳ್ತಾರೆ ಅದೇ.
ಸ್ಪಷ್ಟವಾಗಿ ಸಿಗ್ನಲ್ ಬಂದಿದೆ ಅಂತಾನೂ ಕೂಡ ಹೇಳಿದರು.
ನನಗೆ ಗೊತ್ತಿಲ್ಲ, ಅವರಷ್ಟು ತಿಳುವಳಿಕೆ ದೊಡ್ಡವರು ನಾವಲ್ಲ, ಗೊತ್ತಾಯ್ತಲ್ಲ? ಅವ್ರೇನು ಹೇಳ್ತಾರೆ.